ಸುಮ್ಮಿ ಇಲ್ಯಾ ಕುಂತಿಲೆ? ನಾಷ್ಟ ಏನ್ ಮಾಡಿ ಹಾಕಿ ಕೊಡ್ಬಾ ನನಗ, ಹೊತ್ತಾಗುದಿಲ್ಲ.
ನಾ ಏನು ನಾಷ್ಟ ಮಾಡಿಲ್ಲ ಇವತ್ತು, ಹಂಗ ಹೋಗ್ರಿ. ಹ್ಮ್, ಇರ್ಲಿಕ್ಕ ನಿಮ್ಮ ಅವ್ವನ್ ಕರೀರಿ, ಮಾಡ್ಕೊಡ್ತಾಳ.
ಹಂಗ್ಯಾಕಂತಿಲಿ? ನಿಮ್ಮ ಅವ್ವ ಅಂತೀಯಲ್ಲ, ಅತ್ತಿ ಅಂತ ಕರ್ಯಾಕ ಏನಾಗೈತಿ ನಿನಗ? ನಮ್ಮ ಅವ್ವ ಇದ್ದಾಗಾದ್ರೆ ಅತ್ತಿಯಾರ ಅತ್ತಿಯಾರ ಅಂತ ಎಷ್ಟ್ ಚಂದ ಮಾತಾಡ್ತಿರ್ತಿ, ಈಗ ನಮ್ಮ ಅವ್ವ ಇರ್ಲಿಕ್ಕ ಹಿಂಗ್ ಮಾತಾಡ್ತೀಯನ?
ಏನು ನಿಮ್ಮ ಅವ್ವಗೆ ನಾ ಅಂತ ಅಂತ ಮಾಡಿರ ನಾನು? ಏಟು ಅನ್ಸಂಗಿಲ್ಲ, ಹೋಗ್ರಿ ನಿಮ್ಮ ಅವ್ವನ ಕರ್ಕೊಂಬರ್ರಿ, ಏನಾರ ಮಾಡ್ಕೊಡ್ತಾಳು ತಿನ್ರಿ, ಅದ್ರಾಗ ನಾನಾರ್ ತಿಂತನ.
ಏನಾಗೈತೆ ನಿನಗ? ಹಿಂಗ್ಯಾಕ್ ಮಾತಾಡಕತ್ತಿ? ಇಷ್ಟೊತ್ತನ ಚಲೋನ ಇದ್ಯಪ್ಪ, ಈಗ ಇದ್ದಕ್ಕಿದ್ದಂಗ ಹೊರಗ್ ಬಂದ್ ಕೂತಿ.
ನನಗ ಏನೂ ಆಗಿಲ್ಲ, ಆಗಿದ್ದೆಲ್ಲ ನಿಮ್ಮ ಅವ್ವಗ. ಬಂದ್ ಕೇಳ್ಕೊರಿ ನಿಮ್ಮ ಅವ್ವನ ಏನಾಗೈತು.
ಎಲ್ಲಿ ಹೋಗ್ಯಾಳ ನಮ್ಮವ್ವ? ನಿನ್ ಜೊತೆ ಮಾತಾಡಂತೂ ಉಪಯೋಗ ಇಲ್ಲ, ಏನೇನಾರ ಮಾತಾಡ್ತಿ ಬಾಯಿಗೆ ಬಂದಂಗ. ಆ, ನಮ್ಮ ಅವ್ವನ ಕಡೆನ ಏನಾರ ಮಾಡಿಸ್ಕೊಂಡ್ ತಿಂದು ಹೊಕ್ಕನ್, ನಿನ್ ಜೊತೆ ಎಲ್ಲಿ ಕುಂದಿರ್ಲಿ? ನಿನಗಂತೂ ಒಂದು ಈಟು ಖಬರ್ ಇರಂಗಿಲ್ಲ. ಗಂಡ ಕೆಲ್ಸಕ್ಕೆ ಹೋಗ್ಕನ್ ಮುಂಜಾನೆ ಜಲ್ದಿ ಏನಾರ ಮಾಡ್ಕೊಡ್ಬೇಕು ಅವ್ನ್ ತಿನ್ನಾಕ ಅನ್ನೋದು.
ಹಾ ಹೌದೌದು, ಹ್ಮ್ ಶಾನೆ ಸುಮ್ ಕುಂದಿರಿ. ದಿನಾ ನಿಮ್ಮ ಅವ್ವನ ಮಾಡ್ತಾಳ ನೋಡ್ ಅಡಿಗೆ ನಿಮಗ. ನಿಮ್ಮ ಅವ್ವ ಮಾಡಿಕೊಟ್ಟಾಗ ತಿಂದು ಕೆಲ್ಸಕ್ಕೆ ಹೋಗ್ತೀರಿ. ನಾ ಏನ್ ಮಾಡ್ತನು? ಏನೇನು ಮಾಡಂಗಿಲ್ಲ, ನಿಮ್ಮ ಅವ್ವನ ಮಾಡಿಟ್ಟಿರ್ತಾಳ, ಅದನ್ನ ತಿಂದ ತಿಂದ ಅಡ್ಡಾಡ್ತೀನಿ ಇಲ್ಲಿ. ಅದಕ್ಕೆ ನನ್ನ ಸೊಸೆಯಾಗೆ ಕರ್ಕೊಂಬಂದ ನಿಮ್ಮ ಅವ್ವ.
ಏ ಹೋಗ್ಲೇ ಹೋಗ, ನಮ್ಮ ಅವನ ಬಗ್ಗೆ ಮಾತಾಡಕ್ ಹೋಗ್ಬೇಡ. ಎಲ್ಲಿ ಹೋಗ್ಯಾಳ ನಮ್ಮವ್ವ ಅದ್ನ ಹೇಳ ಮೊದ್ಲು.
ಇಲ್ಲೇ ಶರಗ್ನ್ಯಾಗ ಕಟ್ಕೊಂಡನ್ ಬರೀಲಿ ಗಟ್ಟಂಗ. ಹ್ಮ್ ನನ್ಗೇನ್ ಹೇಳೇ ಹೊಕ್ಕಾಳನ್ರಿ ನಿಮ್ಮ ಅವ್ವ? ಏ ಯಾಕ್ಲೆ ನನ್ನ ಮಗ್ಗ ಬಾಯ್ ಮಾಡಕತ್ತೀಯನ? ಅಯ್ಯೋ ಅತ್ಯಾರ ಇಲ್ರಿ, ಅವರು ನೀವೆಲ್ಲಿ ಹೋಗಿರಿ ಅಂತ ಕೇಳಾಕತ್ತಿದ್ರ, ಅದಕ್ಕೆ ನಾನು ಇಲ್ಲೇ ಒಂದಿಟ ಹೊರಗೆ ಹೋಗ್ಯಾರು ಏನೋ ಕೆಲಸ ಐತಂತ ಈ ಸದ್ದ ಬರ್ತಾರಂತ ಹೇಳಾಕತ್ತಿದ್ನಿ. ಅವ್ವ ಸೋಗ್ಲಾಡಿ ಸುಬ್ಬಿ, ನನಗ್ ಗೊತ್ತಿಲ್ಲ ನನ್ನ ನಿನ್ನ ನಾಟಕ. ಖರೆ ಹೇಳ, ಏನ್ ಅನ್ನಕತ್ತಿದ್ದಿ ನನ್ನ ಮಗಗ? ಅತ್ಯಾರ ಮತ್ತೇನ್ ಮಾಡ್ಲಿ, ಅವ್ರಿಗೇನೋ ನಾಷ್ಟಾ ಬೇಕಂತ ಹೊತ್ತಾಗತೈತಂತ. ನೀವು ನೋಡಿದ್ರ ಉಳ್ಳಾಗಡ್ಡಿ ಟೊಮೆಟೊ ರೇಟ್ ಮುಗುಲ್ ಮುಟ್ಟೈತಂತೇಳಿ ಅವ್ನ್ ತೆಗೆದಿಟ್ಟು ಹೋಗಿರಿ, ನಾ ಹೆಂಗ್ ನಾಷ್ಟ ಮಾಡ್ಬೇಕು?